ತೆಗೆದುಕೊಂಡು ಹೆಚ್ಚು ಕಮ್ಮಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾಲ್ಕೂವರೆ ಸಾವಿರದಿಂದ ಐದು ಸಾವಿರ ಜನರು ಕೊಟ್ಟಿ ಜಾತಿ ಪ್ರಮಾಣ ಪತ್ರದಲ್ಲಿ ಮುಂಬಡ್ತಿಯನ್ನು ಹೊಂದಿದ್ದಾರೆ. ಸಾಕಷ್ಟು ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಏನು ನಮ್ಮ ಸಮಾಜಕ್ಕೆ ಸಿಗಬೇಕಾಗಿತ್ತು ಆ ಒಂದು ಸೌಲಭ್ಯಗಳನ್ನ ಅನ್ಯ ಸಮಾಜನವರು ಪಡೆದುಕೊಂಡಿದ್ದಾರೆ. ಇದನ್ನ ಎಷ್ಟೋ ಸಾರಿ ನಾವು ಜಿಲ್ಲಾಡಳಿತಕ್ಕೆ ಇದನ್ನು ಗಮನಕ್ಕೆ ತಂದರೂ ಕೂಡ ಯಾರೂ ಕೂಡ ಗಮನದಲ್ಲಿ ಇಟ್ಕೊಂಡಿಲ್ಲ, ಯಾರೂ ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ನಮ್ಮ ಸಮಾಜಕ್ಕೆ ಗೌರವವನ್ನು ಕೊಟ್ಟಿಲ್ಲ. ಆ ಕಾರಣ ಇವತ್ತಿನ ದಿವಸ ಈ ಸಭೆ ಮುಖ ಪ್ರತಿಭಟನೆ ಮುಖಾಂತರ ನಾನು ಹೇಳಕ್ ಇಚ್ಛಪಡ್ತೀನಿ, ಯಾವ ತಹಶೀಲ್ದಾರ್ಗಳು, ಯಾವ ಪಿ ಡಿ ಒಗಳ ಈ ಒಂದು ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟರೆ ನಿಮ್ ಎಲ್ಲರ ಮೇಲೆ ಅಟ್ರಾಸಿಟಿ ಕೇಸನ್ನು ಮಾಡ್ತೀವಿ ನಾವು. ಈ ತಲಾಟಿಗಳ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ತೀವಿ ನಾವು. ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿರಿ ನೀವು. ನಮಗ ಲೇ ಅಂದ ಮಕ್ಕಳನ್ನ ಬಿಡಂಗಿಲ್ಲ, ನಿಮ್ಮನ್ನ ಬಿಡ್ತೀವಿ ನಾವು. ನಮ್ಮನ್ನ ಹೊರಗೆ ನಿಲ್ಲು ಅನ್ನೋರನ್ನ ಬಿಡಂಗಿಲ್ಲ, ನಿಮ್ಮನ್ನ ಬಿಡ್ತೀವಿ. ಏನ್ ಮಾಡ್ಬೇಕಂತ ಹೊಂಟ್ರಿ ನೀವು? ಹಿಂದುಳಿದ ಸಮಾಜ, ಒಂದು ವಿದ್ಯಾಭ್ಯಾಸದಿಂದ ಹಿಂದುಳಿದಂತ ಸಮಾಜ ನಮ್ದು. ಎಲ್ಲೇ ಬಡವರು ಮಕ್ಕಳು ಎಲ್ಲೇ ಒಂದು ಕಲಿತಿರ್ತಾರಂದ್ರೆ ಅದಕ್ಕೂ ಕೂಡ ಕಣ್ಣ ಹಾಕ್ತಾ ಇದ್ದೀರಿ ನೀವು. ಗೊತ್ತಿದ್ರು ಕೂಡ, ನಿಮ್ಮ ಗಮನಕ್ಕೆ ಬಂದಿದ್ರು ಕೂಡ ನೀವು ನಕಲಿ ಸರ್ಟಿಫಿಕೇಟ್ ಅನ್ನ ಕೊಟ್ಟಿರಿ. ಇದೇ ಜಿಲ್ಲಾಧಿಕಾರಿಗಳು, ಇದೇ ಜಾನಕಿ ಮೇಡಮ್ ಅವರು ಸಿಂಧುತ್ವ ಕೂಡ ಕೊಟ್ಟಿದ್ದಾರೆ. ಯಾಕ್ರಿ ನೀವು ಸಾಲಿ ಕಲ್ತೀರಾ ಇಲ್ಲೋ? ಡಿಗ್ರಿ ಹೆಂಗ್ ಕೊಟ್ಟಾರ ನಿಮಗೆ? ಓದಾಕ್ ಬರಂಗಿಲ್ಲ. ಅವನ್ ನೌಕರಿ ತಗೊಳ್ಳೋ ಹೊತ್ನ್ಯಾಗ ಪ್ರವರ್ಗ ಒಂದಂತ ಬರ್ಸ್ತಾನ, ಮಗಳದು ಹಿಂದುಳಿದ ವರ್ಗ ಅಂತ ತಗೋತಾನ. ಇವಂಗ್ ಹೆಂಗ್ ಪರಿಶಿಷ್ಟ ಜಾತಿ ಕೊಡ್ತೀರಿ ನೀವು? ಪರಿಶಿಷ್ಟ ಪಂಗಡ ಕೊಡ್ತೀರಿ ಯಾಕ್ರಿ? ನಿಮ್ಮ ನೋಡಕ್ ಬರಂಗಿಲ್ಲ. ರಿಜಿಸ್ಟರ್ ಒಳಗ ತಿದ್ದಿ ವೈಟ್ನರ್ ಹಚ್ತಾರ. ನಾವೇನ್ ಕಣ್ಣು ಮುಚ್ಕೊಂಡ್ ಕುಂತೀವಿ? ನಮ್ಮ ಸಮಾಜನೂ ಜಾಗೃತ ಆಗ್ಯದ. ನಮ್ಮ ಸಮಾಜದಲ್ಲಿ ಯುವಕರು ಕೂಡ ಶಾಣ್ಯರಾಗಿದ್ದಾರೆ. ಬೀದ ನೀವು ಕೊಡಕತ್ತೀರಲ್ಲ ಸರ್ಟಿಫಿಕೇಟ್ ಅನ್ನ, ಅಪ್ಪ ಬೇರೆ, ಮಗಳ ಸರ್ಟಿಫಿಕೇಟ್ ಬೇರೆ, ನೌಕರಿ ತಗೊಳ್ಳೋ ಸರ್ಟಿಫಿಕೇಟ್ ಬೇರೆ. ಯಾಕ್ರಿ ನಿಮ್ಮ ಅಪ್ಪನ ಹೆಸರು ನೀವು ಹೇಳಂಗಿಲ್ಲ? ಸರ್ಟಿಫಿಕೇಟ್ ತಗೊಳ್ಳೋರು ನಮ್ಮ ಅಪ್ಪನ ಹೆಸರು ಯಾಕೆ ಹೇಳ್ತೀರಿ ನೀವು? ನಿಮ್ಮ ಅಪ್ಪನ ಹೆಸರು ಹೇಳ್ರಿ. ನೀವು ಯಾವ ಸಮಾಜನಾಗ ಹುಟ್ಟಿರಿ ಅವ್ರ ಹೆಸರು ಹೇಳ್ರಿ. ನಮ್ಮ ಅಪ್ಪನ ಹೆಸರು ಯಾಕೆ ಹೇಳ್ತೀರಿ ನೀವು? ಡೂಪ್ಲಿಕೇಟ್ ಸರ್ಟಿಫಿಕೇಟ್ ತಗೊಂಡು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಕತ್ತೀರಿ. ಇವತ್ತು ನಮ್ಮ ಸರ್ಟಿಫಿಕೇಟ್ ನಾವು ಏನಿದ್ರು ಈ ನಕಲಿ ಜಾತಿ ಪ್ರಮಾಣ ಪತ್ರ ಕೊಟ್ಟವರ ವಿರುದ್ಧ ಮತ್ತು ತಗೊಂಡವ್ರ ವಿರುದ್ಧ ನಮ್ಮ ಹೋರಾಟ. ನೀವು.